ಸಾಧಾರಣ ಕಾಲದ 20ನೆಯ ವಾರ, ಬುಧವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಯೆಜೆಕಿಯೇಲನ ಗ್ರಂಥದಿಂದ ವಾಚನ. ಸರ್ವೇಶ್ವರ ಸ್ವಾಮಿ ಈ ವಾಣಿಯನ್ನು ನನಗೆ ದಯಪಾಲಿಸಿದರು. ನರಪುತ್ರನೇ, ಇಸ್ರಾಯೇಲೆಂಬ ಮಂದೆಯ ಕುರುಬರಿಗೆ ವಿರುದ್ಧ ಈ ದೈವೋಕ್ತಿಯನ್ನು ಪ್ರವಚನ ರೂಪವಾಗಿ ನುಡಿ. ಸರ್ವೇಶ್ವರನಾದ ದೇವರು ಇಂತೆನ್ನುತ್ತಾರೆ: ಅಯ್ಯೋ, ಸ್ವಂತ ಹೊಟ್ಟೆ ಹೊರೆದುಕೊಳ್ಳುವ ಇಸ್ರಾಯೇಲಿನ ಕುರುಬರಿಗೆ ಧಿಕ್ಕಾರ! ಕುರಿಗಳ ಹೊಟ್ಟೆ ಗಮನಿಸುವುದು ಕುರುಬರ ಧರ್ಮವಲ್ಲವೇ? ನೀವು ಅವುಗಳ ಹಾಲನ್ನು ಕುಡಿಯುತ್ತೀರಿ, ಉಣ್ಣೆಯ ಹೊದಿಕೆಯನ್ನು ಹೊದೆಯುತ್ತೀರಿ, ಕೊಬ್ಬಿದ ಕುರಿಗಳನ್ನು ಕಡಿಯುತ್ತೀರಿ, ಆದರೆ ಕುರಿಗಳನ್ನು ಮೇಯಿಸುವುದಿಲ್ಲ. ಹೌದು, ದುರ್ಬಲವಾದವುಗಳನ್ನು ನೀವು ಬಲಗೊಳಿಸಲಿಲ್ಲ, ರೋಗದವುಗಳನ್ನು ಸ್ವಸ್ಥ ಮಾಡಲಿಲ್ಲ, ಮುರಿದ ಅಂಗಗಳನ್ನು ಕಟ್ಟಲಿಲ್ಲ, ದಾರಿ ತಪ್ಪಿದವುಗಳನ್ನು ಮಂದೆಗೆ ಸೇರಿಸಲಿಲ್ಲ, ತಪ್ಪಿಸಿಕೊಂಡವುಗಳನ್ನು ಹುಡುಕಲಿಲ್ಲ, ಅವುಗಳನ್ನು ಹಿಂಸೆ ಬಲಾತ್ಕಾರಗಳಿಂದ ಆಳುತ್ತಾ ಬಂದಿದ್ದೀರಿ. ಕುರಿಗಾಹಿಗಳು ಇರಲಿಲ್ಲವಾದುದರಿಂದ ಅವು ಚದುರಿ ಹೋದವು, ದಿಕ್ಕಾಪಾಲಾಗಿ ಕಾಡಿನ ಸಕಲ ಮೃಗಗಳಿಗೆ ತುತ್ತಾದವು. ನನ್ನ ಕುರಿಗಳು ಮಲೆನಾಡಿನಲ್ಲೆಲ್ಲ ಎತ್ತರವಾದ ಪ್ರತಿಯೊಂದು ಬೆಟ್ಟದ ಮೇಲೆ ಅಲೆದಾಡಿದವು. ಹೌದು, ನನ್ನ ಕುರಿಗಳು ಭೂಮಂಡಲದಲ್ಲೆಲ್ಲ ಚದುರಿ ಹೋದವು, ಯಾರೂ ಅವುಗಳ ಹಿಂದೆ ಹೋಗಿ ಹುಡುಕಲಿಲ್ಲ. ಕುರುಬರೇ, ಸರ್ವೇಶ್ವರನ ಮಾತನ್ನು ಕೇಳಿರಿ. ಸರ್ವೇಶ್ವರನಾದ ದೇವರು ಇಂತೆನ್ನುತ್ತಾರೆ: ಅಯ್ಯೋ, ನನ್ನ ಕುರಿಗಳು ಕೊಳ್ಳೆಯಾದವು, ಕಾಡಿನ ಸಕಲ ಮೃಗಗಳಿಗೆ ತುತ್ತಾದವು, ಕುರುಬರೇ ಇರಲಿಲ್ಲ. ನನ್ನ ಕುರುಬರು ನನ್ನ ಕುರಿಗಳನ್ನು ಹುಡುಕಲಿಲ್ಲ. ಅವರು ಸ್ವಂತ ಹೊಟ್ಟೆಪಾಡನ್ನು ನೋಡಿಕೊಂಡರೆ ಹೊರತು ನನ್ನ ಕುರಿಗಳ ಹೊಟ್ಟೆಯನ್ನು ನೋಡಲೇ ಇಲ್ಲ. ಆದ ಕಾರಣ ಕುರುಬರೇ, ಸರ್ವೇಶ್ವರನ ವಾಕ್ಯವನ್ನು ಕೇಳಿರಿ. ಸರ್ವೇಶ್ವರನಾದ ದೇವರು ಇಂತೆನ್ನುತ್ತಾರೆ: ಅಕಟ, ನನ್ನ ಜೀವದಾಣೆ, ನಾನು ಆ ಕುರಿಗಾಹಿಗಳಿಗೆ ವಿರುದ್ಧನಾಗಿದ್ದೇನೆ. ಅವರು ನನ್ನ ಕುರಿಗಳ ಲೆಕ್ಕವನ್ನು ನನಗೆ ಒಪ್ಪಿಸಬೇಕು. ನನ್ನ ಕುರಿ ಮೇಯಿಸುವ ಕೆಲಸದಿಂದ ಅವರನ್ನು ತೆಗೆದು ಬಿಡುವೆನು. ಆ ಕುರುಬರು ಇನ್ನು ಸ್ವಂತ ಹೊಟ್ಟೆಯನ್ನು ತುಂಬಿಸಿಕೊಳ್ಳರು. ನನ್ನ ಕುರಿಗಳು ಆಹಾರವಾಗಿ ಅವರ ಬಾಯಿಗೆ ಬೀಳದಂತೆ ಅವುಗಳನ್ನು ರಕ್ಷಿಸುವೆನು. ಸರ್ವೇಶ್ವರನಾದ ದೇವರು ಇಂತೆನ್ನುತ್ತಾರೆ: ಆಹಾ, ನಾನೇ ನನ್ನ ಕುರಿಗಳನ್ನು ಹಿಂಬಾಲಿಸಿ ಹುಡುಕುವೆನು. ದೇವರ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಪ್ರೀತಿಯ ಶ್ರೋತೃಗಳೇ, ಯೆಜೆಕಿಯೇಲನ ಗ್ರಂಥದಿಂದ ಆಲಿಸಿದ ಈ ಸುಂದರವಾದ ವಾಚನವನ್ನ ಇಂದು ನಾವು ಧ್ಯಾನಿಸೋಣ. ಕುರಿಗಾಹಿಯ ಜವಾಬ್ದಾರಿ ಕುರಿಗಳನ್ನ ರಕ್ಷಿಸುವಂಥದ್ದು, ಪೋಷಿಸುವಂಥದ್ದು, ಬೆಳೆಸುವಂಥದ್ದು. ಕುರಿಗಾಹಿಯಾದವನು ಕುರಿಗಳನ್ನ ಸರಿಯಾದ ರೀತಿಯಲ್ಲಿ ಬೆಳೆಸುವಂತಹ ಮಹತ್ತರವಾದ ಜವಾಬ್ದಾರಿಯನ್ನು ಹೊಂದಿದ್ದಾನೆ. ಕುರಿಗಾಹಿ ಆ ಶಬ್ದದಲ್ಲೇ ಕುರಿಯನ್ನ ಕಾಯುವಂತಹ ಆ ಜವಾಬ್ದಾರಿ ನನ್ನ ಮೇಲೆ ಇದೆ ಎಂಬುದನ್ನ ಆತ ಒಪ್ಪಿಕೊಳ್ಳಬೇಕು. ಕುರಿಗಾಯಿ ಕುರಿಯನ್ನ ಕಾಯುವವನು.
ಕುರಿಯನ್ನ ಕಾಯುವಂತಹ ಆತನಿಗೆ ಸಿಗುವ ಲಾಭವಾದರೂ ಏನು? ಕುರಿಯನ್ನ ಪೋಷಿಸುವಂತಹ ಆ ಕುರಿಗಾಯಿಗೆ ಕುರಿಗಳು ಸಹ ಪರೋಕ್ಷ ರೀತಿಯಲ್ಲಿ ಪೋಷಿಸುತ್ತವೆ. ಕುರಿಗಳಿಂದ ಆತನಿಗೆ ಲಾಭವಿದೆ, ಆತನ ಕೆಲಸಕ್ಕೆ ತಕ್ಕಾದಂತಹ ಪ್ರತಿಫಲವಿದೆ, ಆ ಕುರಿಗಳಿಂದ ಅವನ ಜೀವನೋಪಾಯ ಇದೆ, ಎಲ್ಲವೂ ಇದೆ. ಹೀಗೆ ಕುರಿಗಳಿಗಾಗಿ ಕುರಿಗಾಯಿ, ಕುರಿಗಾಯಿಗಾಗಿ ಕುರಿಗಳು, ಬಹಳ ಒಂದು ಅವಿನಾಭಾವ ಸಂಬಂಧ ಅವರಿಬ್ಬರ ನಡುವೆ ಇದೆ. ಇಂದಿನ ವಾಚನದಲ್ಲಿ ಪ್ರವಾದಿ ಹೇಳುವಂತಹ ಮಾತುಗಳಲ್ಲಿ ಅಡಕವಾಗಿರುವಂತಹ ಸತ್ಯವೇನೆಂದರೆ, ಕುರಿಗಾಯಿ ತನ್ನ ಜವಾಬ್ದಾರಿಯನ್ನು ಮರೆತಿದ್ದಾನೆ. ಕುರಿಗಳಿಂದ ಪಡೆಯಬೇಕಾದಂತಹ ಲಾಭವನ್ನು ಆತ ಪಡೆಯುತ್ತಿದ್ದಾನೆ, ಹೇರಳವಾಗಿ ಪಡೆಯುತ್ತಿದ್ದಾನೆ. ತಾನು ಪಡೆಯಬೇಕಾದ ಆ ಅಂಶಕ್ಕಿಂತ ಅಧಿಕವಾಗಿ ಆತ ಪಡೆಯುತ್ತಿದ್ದಾನೆ. ಎಲ್ಲ ರೀತಿಯಲ್ಲಿ ಕುರಿಗಳು ಆತನ ಪೋಷಣೆಗೆ ನಿಂತಿವೆ, ಆದರೆ ಕುರಿಗಳ ರಕ್ಷಣೆಗೆ, ಪೋಷಣೆಗೆ, ಬೆಳವಣಿಗೆಗೆ ಕುರಿಗಾಹಿ ನಿಂತಿಲ್ಲ ಎಂಬುದು ಇಂದಿನ ಈ ಪ್ರವಾದನೆಯಲ್ಲಿ ಕಾಣಸಿಗುವಂತಹ ಸತ್ಯ. ಆದ್ದರಿಂದಲೇ ಖಂಡನೆಯ ಮಾತುಗಳನ್ನ ಈ ವಾಚನದಲ್ಲಿ ನಾವು ಆಲಿಸಿದ್ದೇವೆ. ಕುರಿಗಾಯಿಗಳೇ, ನೀವು ನಿಮ್ಮ ಜವಾಬ್ದಾರಿಯನ್ನ ಮರೆತಿದ್ದೀರಿ, ಕುರಿಗಳನ್ನ ರಕ್ಷಿಸಲಿಲ್ಲ, ಅವುಗಳನ್ನ ಸರಿಯಾಗಿ ಮೇಯಿಸುತ್ತಿಲ್ಲ, ರೋಗದಲ್ಲಿ ಇದ್ದಂತ ಆ ಕುರಿಗಳಿಗೆ ಆಸರೆಯನ್ನ ನೀಡಿಲ್ಲ, ಅವುಗಳ ಮುರಿದ ಅಂಗಗಳನ್ನ ಕಟ್ಟಲಿಲ್ಲ, ದಾರಿ ತಪ್ಪಿದ ಕುರಿಗಳಿಗೆ ದಾರಿ ತೋರಲಿಲ್ಲ, ಮತ್ತೆ ಮಂದೆಗೆ ಸೇರಿಸಲಿಲ್ಲ, ತಪ್ಪಿ ಹೋದವುಗಳನ್ನು ಹುಡುಕಲಿಲ್ಲ. ಹೀಗೆ ನೀವು ಒಂದು ರೀತಿಯ ತಪ್ಪನ್ನ ಎಸಗಿದ್ದೀರಾ, ನಿಮ್ಮ ಕರ್ತವ್ಯ ಪಾಲನೆಯಲ್ಲಿ ಬಹಳ ದೊಡ್ಡ ಲೋಪವಿದೆ ಎಂಬುದನ್ನು ತೋರಿಸಿಕೊಡುವಂತಹ ದೇವರು, ನೀವು ಈ ಕರ್ತವ್ಯವನ್ನು ಮಾಡದೆ ಹೋದುದರಿಂದ ನಾನೇ ಅವುಗಳ ರಕ್ಷಣೆಗೆ ನಿಲ್ಲುವೆ. ಏಕೆಂದರೆ ಕುರಿಗಳ ರಕ್ಷಣೆ ನನ್ನ ಹೊಣೆ, ಕುರಿಗಳನ್ನ ರಕ್ಷಿಸಲು ನನ್ನ ಪರವಾಗಿ ನಿಮ್ಮನ್ನು ನೇಮಿಸಿದ್ದೇನೆ, ನೀವು ಆ ಜವಾಬ್ದಾರಿಯನ್ನ ಪಾಲಿಸಿಲ್ಲ, ನಿಮಗೆ ಧಿಕ್ಕಾರ. ಆ ಕುರಿಗಳ ರಕ್ಷಣೆಯನ್ನ ನಾನು ಮಾಡಿಯೇ ತೀರುತ್ತೇನೆ, ನನ್ನ ಕುರಿಗಳನ್ನ ನಾನು ರಕ್ಷಿಸುತ್ತೇನೆ, ನೀವು ರಕ್ಷಿಸದೆ ಹೋದರೂ ನಾನು ರಕ್ಷಿಸುತ್ತೇನೆ ಎಂಬಂತಹ ಮಾತುಗಳನ್ನು ದೇವರು ಆಡುವ ಮೂಲಕ ತನ್ನನ್ನ ಹಿಂಬಾಲಿಸುವಂತಹ ಕುರಿಗಳಿಗೆ, ತನ್ನ ಪ್ರಜೆಗಳಿಗೆ ಎಂದೂ ದೇವರು ನಾಶವನ್ನ ಆಶಿಸುವುದಿಲ್ಲ, ನಾಶವನ್ನ ಬಯಸುವುದಿಲ್ಲ, ನಾಶದತ್ತ ಕೊಂಡೊಯ್ಯುವುದಿಲ್ಲ. ಅವರನ್ನು ರಕ್ಷಿಸುತ್ತಾರೆ, ಅವರನ್ನ ಕಾಪಾಡುತ್ತಾರೆ. ಯಾರು ತನ್ನ ಜವಾಬ್ದಾರಿಯನ್ನು ಮರೆತರೂ ದೇವರು ತಮ್ಮ ಜವಾಬ್ದಾರಿಯನ್ನು ಮರೆಯುವುದಿಲ್ಲ, ಅವರ ಒಡಂಬಡಿಕೆಯನ್ನ ಮರೆಯುವುದಿಲ್ಲ, ಅವರ ಪ್ರೀತಿಯನ್ನು ಮರೆಯುವುದಿಲ್ಲ. ಅವರ ಪ್ರೀತಿ ಶಾಶ್ವತವಾದುದು, ನಿರಂತರವಾದುದು, ಮಿತಿ ಇಲ್ಲದು ಎಂಬುದನ್ನ ಈ ಮಾತುಗಳಿಂದ ನಾವು ಆಲಿಸಬಹುದು. ಪ್ರೀತಿಯ ಶ್ರೋತೃಗಳೇ, ಪ್ರಭು ಯೇಸು ಕ್ರಿಸ್ತರು ನಮ್ಮ ಕುರಿಗಾಯಿಯಾಗಿರುವಾಗ ಅವರನ್ನು ಹಿಂಬಾಲಿಸುವಂತಹ ಆ ಕುರಿಗಳು ನಾವಾಗೋಣ. ನಮ್ಮ ರಕ್ಷಣೆಗೆ ಪ್ರಭು ಯೇಸು ಕ್ರಿಸ್ತರು ಸದಾ ನಿಂತಿದ್ದಾರೆ. ಅವರು ಇವರನ್ನ ದೂರುವುದನ್ನು ಬಿಟ್ಟು ಪ್ರಭು ಯೇಸು ಕ್ರಿಸ್ತರನ್ನು ಹಿಂಬಾಲಿಸೋಣ, ಅವರು ರಕ್ಷಿಸುತ್ತಾರೆ ಎಂಬ ಸತ್ಯವನ್ನ ನಾವು ಅರಿಯೋಣ. ಎರಡನೆಯದಾಗಿ, ನಮ್ಮ ಅಧೀನದಲ್ಲಿರುವಂತಹ ಆ ರಕ್ಷಣೆಯ ಕಾರ್ಯವನ್ನ, ಆ ಕರ್ತವ್ಯವನ್ನ ಸಂಪೂರ್ಣವಾಗಿ ಜವಾಬ್ದಾರಿಯುತವಾಗಿ ಮಾಡುವಂತಹ ಪ್ರಯತ್ನವನ್ನು ಮಾಡೋಣ. ನಾಳೆ ಇದೇ ಮಾತುಗಳನ್ನ ದೇವರು ನಮಗೆ ಹೇಳಬಾರದು. ನಿನ್ನ ಅಧೀನ ಈ ಕುರಿಗಳನ್ನ ಬಿಟ್ಟಿದ್ದೆ, ಅವುಗಳನ್ನ ನೀನು ಮೇಯಿಸಲಿಲ್ಲ, ಬೆಳೆಸಲಿಲ್ಲ, ಅವುಗಳು ತಪ್ಪು ಹಾದಿಯನ್ನು ಹಿಡಿದಾಗ ನೀನು ಅವುಗಳಿಗೆ ಸರಿಯಾದ ದಾರಿಯನ್ನ ತೋರುತ್ತಾ ಮಂದೆಗೆ ಮತ್ತೆ ಸೇರಿಸಲಿಲ್ಲ ಎಂಬಂತಹ ಆ ಖಂಡನೆಯ ಮಾತುಗಳನ್ನ ದೇವರು ನಮಗೆ ಹೇಳಬಾರದು. ಆದ್ದರಿಂದ ನಮ್ಮ ಜವಾಬ್ದಾರಿಯನ್ನ ಸಂಪೂರ್ಣವಾದ ರೀತಿಯಲ್ಲಿ ಪೂರೈಸುವಂತಹ ಪ್ರಯತ್ನವನ್ನ ಮಾಡೋಣ. ಆ ದೇವರ ನೆರವಿನಿಂದಲೇ, ಆ ದೇವರ ಮಂದೆಯಿಂದಲೇ ಪಡೆದಿರುವಂತಹ ಆ ಕುರಿಗಳನ್ನ ನಾವು ರಕ್ಷಿಸೋಣ, ಪೋಷಿಸೋಣ, ಬೆಳೆಸೋಣ. ಆಮೇನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರಾತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.
ಪ್ರಿಯರೇ, ನಿಮಗೆಲ್ಲರಿಗೂ ಕಾರ್ಮೆಲ್ ಸಭೆಯ ಗುರುಗಳು ಮಾಡುವಂಥ ನಮನಗಳು. ನಾವು ಪ್ರತಿ ವರ್ಷ CARMEL DHYAANA ಎನ್ನುವಂತಹ ಬೈಬಲ್ ದಿನಚರಿಯನ್ನು ಪ್ರಕಟಪಡಿಸುತ್ತೇವೆ. ಈ CARMEL DHYAANA ಬೈಬಲ್ ದಿನಚರಿಯಲ್ಲಿ ಏನಿದೆ? ಪ್ರತಿದಿನದ ವಾಚನಗಳಿವೆ, ಆ ವಾಚನಗಳ ಮೇಲೆ ಧ್ಯಾನ ಇದೆ. ಮಾತ್ರವಲ್ಲ, ಪ್ರತಿದಿನದ ಸಂತರ ಜೀವನ ಚರಿತ್ರೆ ಇದೆ. ಆ ದಿನದ ವಿಶೇಷತೆ ಏನು ಎನ್ನುವುದನ್ನು ಕೂಡ ಬೈಬಲ್ ದಿನಚರಿಯಲ್ಲಿ ಮುದ್ರಿಸಲಾಗಿದೆ. ಇದರ ಜೊತೆಗೆ ಪ್ರತಿದಿನ ನಾವು ಮಾಡುವಂಥ ಪ್ರಾರ್ಥನೆಗಳು, ಜಪಸರ, ನೊವೇನ ಪ್ರಾರ್ಥನೆಗಳು ಕೂಡ ಇವೆ. ಈ ಬೈಬಲ್ ದಿನಚರಿಯನ್ನು ಪ್ರತಿದಿನ ವೈಯಕ್ತಿಕವಾಗಿ ಓದಬಹುದು, ದೇವರ ವಾಕ್ಯ ಏನೆಂದು ತಿಳಿದುಕೊಳ್ಳಬಹುದು, ಆ ದೇವರ ವಾಕ್ಯದ ಅರ್ಥವನ್ನು ಅರ್ಥೈಸಿಕೊಳ್ಳಬಹುದು. ಹೀಗೆ ವೈಯಕ್ತಿಕವಾಗಿ ಉಪಯೋಗಕ್ಕೆ ಜೊತೆಗೆ ಕೌಟುಂಬಿಕ ಉಪಯೋಗಕ್ಕೆ ಬರುವಂಥ ಈ ಬೈಬಲ್ ದಿನಚರಿ ನಾವು ಸಿದ್ಧಪಡಿಸ್ತಾ ಇದ್ದೇವೆ. ಈ ಬೈಬಲ್ ದಿನಚರಿಯಲ್ಲಿ ನಿಮಗೆ ಪ್ರತಿಯೊಂದು ಪುಟಗಳನ್ನು ಸ್ಪಾನ್ಸರ್ ಮಾಡಲಿಕ್ಕೆ ಅವಕಾಶ ಇದೆ. ಅಂದರೆ ಏನು? ನೀವು ಹುಟ್ಟಿದ ದಿನಾಂಕದ ಆ ಒಂದು ಪುಟವನ್ನು, ಅಥವಾ ನಿಮ್ಮ ಮದುವೆಯ ವಾರ್ಷಿಕೋತ್ಸವದ ಪುಟವನ್ನು, ಅಥವಾ ಕುಟುಂಬದಲ್ಲಿ ತೀರಿ ಹೋಗಿರುವವರ ಗೌರವಾರ್ಥ ಆ ದಿನದ ಪುಟವನ್ನು ನೀವು ಸ್ಪಾನ್ಸರ್ ಮಾಡ್ಬೋದು, ಪ್ರಾಯೋಜಕತ್ವವನ್ನು ಮಾಡ್ಬೋದು. ನಿಮ್ಮ ಹೆಸರನ್ನು ಆ ದಿನದ ಬೈಬಲ್ ದಿನಚರಿಯಲ್ಲಿ ನಾವು ಮುದ್ರಿಸುತ್ತೇವೆ. ಕಾರ್ಮೆಲ್ ಧ್ಯಾನದಲ್ಲಿ ನಿಮಗಾಗಿ ಪ್ರಾರ್ಥಿಸುತ್ತೇವೆ. ಮಾತ್ರವಲ್ಲ, ಯಾರೆಲ್ಲ ಆ ಬೈಬಲ್ ದಿನಚರಿಯನ್ನು ಉಪಯೋಗಿಸುತ್ತಾರೋ ಅವರು ಕೂಡ ನಿಮಗಾಗಿ ಪ್ರಾರ್ಥಿಸುತ್ತಾರೆ.
ಪ್ರತಿಯೊಂದು ಹೆಸರಿಗೆ, ಪ್ರತಿಯೊಂದು ಪುಟಕ್ಕೆ ನಾವು 1,000 ರೂಪಾಯಿಯನ್ನು ತೆಗೆದುಕೊಳ್ಳುತ್ತೇವೆ. ಯಾಕಿದು ಹಣ? ಈ ಹಣವನ್ನು ನಾವು ಅಂಧ ತಂದೆ ತಾಯಿಯರ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ವಿನಿಯೋಗಿಸುತ್ತೇವೆ. ಸುಮಾರು 100 ಕುಟುಂಬಗಳಿವೆ. ತಂದೆ ತಾಯಿಯರಿಗೆ ಕಣ್ಣು ಕಾಣ್ತಾ ಇಲ್ಲ, ಆದರೆ ಮಕ್ಕಳು ಒಳ್ಳೆಯ ಸ್ಥಿತಿಯಲ್ಲಿದ್ದಾರೆ, ಮಾತ್ರವಲ್ಲ ಓದಿನಲ್ಲೂ ಬಹಳ ಮುಂದಿದ್ದಾರೆ. ಅವರಿಗೆ ಶಿಕ್ಷಣವನ್ನು ನೀಡುವ ಉದ್ದೇಶದಿಂದ ಈ ಹಣವನ್ನು ನಾವು ಅವರಿಗೆ ವಿದ್ಯಾರ್ಥಿ ವೇತನ ನೀಡಲು ಬಳಸುತ್ತೇವೆ. ಆದ್ದರಿಂದ ನೀವು ಹಿಂದಿನ ವರ್ಷದಲ್ಲಿ ನಮಗೆ ತೋರಿದ ಸಹಕಾರದಂತೆ ಈ ವರ್ಷವೂ ಆದಷ್ಟು ಬೇಗ ನಿಮ್ಮ ಹೆಸರುಗಳನ್ನು ನೋಂದಾಯಿಸಿ ಈ ಬೈಬಲ್ ಡೈರಿಗೆ ಪೇಜ್ ಸ್ಪಾನ್ಸರ್ ಮಾಡಬೇಕೆಂದು ನಿಮ್ಮನ್ನು ಕೇಳಿಕೊಳ್ಳುತ್ತೇವೆ. ನೀವು ಯಾವೆಲ್ಲ ದಿನಗಳಲ್ಲಿ ಪೇಜ್ ಸ್ಪಾನ್ಸರ್ ಮಾಡ್ತೀರಿ, ಆ ದಿನಗಳಲ್ಲಿ ಯಾರ ಹೆಸರನ್ನು ಮುದ್ರಿಸಬೇಕು, ಮಾತ್ರವಲ್ಲ ನಿಮ್ಮ ವಿಳಾಸವನ್ನು ನಮ್ಮ ನಂಬರಿಗೆ ವಾಟ್ಸಪ್ ಮಾಡಿ. ವಿಳಾಸ ಯಾಕೆ? ಯಾಕಂದರೆ ನೀವು ಎಷ್ಟು ಪೇಜನ್ನು, ಪುಟವನ್ನು ಸ್ಪಾನ್ಸರ್ ಮಾಡ್ತೀರಿ, ಅಷ್ಟು ಡೈರಿಗಳನ್ನು ನಾವು ನಿಮಗೆ ಮನೆಗೆ ಕಳಿಸಿಕೊಡುತ್ತೇವೆ. 5 ಪೇಜ್ ಸ್ಪಾನ್ಸರ್ ಮಾಡಿದರೆ 5 ಬೈಬಲ್ ಡೈರಿ, 10 ಪೇಜ್ ಸ್ಪಾನ್ಸರ್ ಮಾಡಿದರೆ 10 ಬೈಬಲ್ ಡೈರಿ ನಿಮಗೆ ಕಳುಹಿಸಿಕೊಡುತ್ತೇವೆ. ಈಗ ನಿಮಗೆ ಯಾಕೆ 10, 5 ಎಂದು ನೀವು ಕೇಳಬಹುದು. ನೀವು ಉಪಯೋಗಿಸಬಹುದು. ಮಾತ್ರವಲ್ಲ ಅದನ್ನು ನಿಮ್ಮ ನೆಂಟರಿಷ್ಟರಿಗೆ, ಮನೆಯವರಿಗೆ ಅದನ್ನು ನೀವು ಉಡುಗೊರೆಯಾಗಿ ಕೊಡಬಹುದು. ಆದುದರಿಂದ ದಿನಾಂಕ, ಯಾರ ಹೆಸರು ಮತ್ತು ವಿಳಾಸವನ್ನು ನಮ್ಮ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮಾಡಿ. 9481263229. ಮತ್ತೊಮ್ಮೆ ಹೇಳ್ತೇನೆ, 9481263229. ಧನ್ಯವಾದಗಳು.